ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪಟ್ಟಣದಲ್ಲಿ ಲಿಂಗೈಕ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮೂವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಒಂದು ವಾರ ಕಾಲ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಸಾಮಾನ್ಯವಾಗಿ ಎಲ್ಲ ಜಾತ್ರೆಗಳಲ್ಲಿ ರಥೋತ್ಸವ, ವಿವಿಧ ಉತ್ಸವ ಕಾರ್ಯಕ್ರಮ ನೋಡಿದ್ದೇವೆ. ರಾಯಭಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪಟ್ಟಣದಲ್ಲಿ ಈ ವರ್ಷ ವಿಭಿನ್ನ ರೀತಿ ಜಾತ್ರೆ ಆಚರಿಸಿದ್ದು, ಇದು ಇಂಡಿಯಾ ಸ್ಟಾರ್ ವರ್ಲ್ಡ್ ರೆಕಾರ್ಡ್ ಬುಕ್ನಲ್ಲಿ ದಾಖಲಾಗಿದೆ. ಅಜ್ಜನ ರೊಟ್ಟಿ ಬುತ್ತಿ ಜಾತ್ರೆ ಎಂದು ಪ್ರಸಿದ್ಧಿ ಪಡೆದಿರುವ ಮುಗಳಖೋಡ ಜಾತ್ರೆಯಲ್ಲಿ ಈ ಬಾರಿ ಭಕ್ತರು ಅಜ್ಜನ ಪುಣ್ಯ ಸ್ಮರಣೆಯೊಂದಿಗೆ ದೇಶ ಪ್ರೇಮವನ್ನ ಮೆರೆದಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಲಿಂಗೈಕ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮೂವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಒಂದು ವಾರ ಕಾಲ ಜಾತ್ರೆ ಹಮ್ಮಿಕೊಳ್ಳಲಾಗಿದೆ. ಈ ಪುಣ್ಯ ಸ್ಮರಣೆಯಲ್ಲಿ ಗ್ರಾಮೀಣ ಭಾಗದ ರೈತರು ಮಠಕ್ಕೆ ಅನ್ನ ಸಮರ್ಪಣೆ ಮಾಡುವುದು ವಾಡಿಕೆ. ಪ್ರತಿ ವರ್ಷವೂ ರೈತ ಮಹಿಳೆಯರು ನೂರಾರು ರೊಟ್ಟಿ ಮಾಡಿಕೊಂಡು ಮಠಕ್ಕೆ ಅರ್ಪಿಸಿ ತಮ್ಮ ಭಕ್ತಿ ಮೆರೆಯುತ್ತಾರೆ. ಭಕ್ತಿಯ ಜೊತೆ ದೇಶ ಪ್ರೇಮ ಮೆರೆದ ಭಕ್ತರು. ಆದ್ರೆ ಈ ವರ್ಷ ಭಕ್ತರು ಅಜ್ಜನ ಜಾತ್ರೆಯಲ್ಲಿ ಭಕ್ತಿಯ ಜೊತೆ ದೇಶ ಪ್ರೇಮ ಮೆರೆದಿದ್ದಾರೆ. ರೊಟ್ಟಿಯ ಬುಟ್ಟಿಗಳ ಮೇಲೆ ರಾಷ್ಟ್ರಧ್ವಜ ಪ್ರತಿಬಿಂಬಿಸುವ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣದ ಬುತ್ತಿಯ ಗಂಟನ್ನ ತಲೆಯ ಮೇಲೆ ಹೊತ್ತಿಕೊಂಡು ಬಂದು ಎಲ್ಲರ ಗಮನ ಸೆಳೆದಿದ್ದಾರೆ. ಸುಕ್ಷೇತ್ರ ಮುಗಳಖೋಡ ಮಠದ ಜಾತ್ರೆಗೆ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಬಂದಿದ್ದ ಸರಿಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿ ಅಜ್ಜನವರ ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾದರು. ರೊಟ್ಟಿ ಬುತ್ತಿ ಹೊತ್ತು ಮಹಿಳೆಯರಿಂದ ಪಾದಯಾತ್ರೆ. ಮುಗಳಖೋಡ ಗ್ರಾಮದಲ್ಲಿ ಇಂದು ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಭಕ್ತಿಯೊಂದಿಗೆ ರಾಷ್ಟ್ರ ಪ್ರೇಮವೂ ಕಂಡುಬಂತು. ಸುಮಾರು ಎರಡು ಕಿಲೋಮೀಟರ್ ರೊಟ್ಟಿ ಬುತ್ತಿ ಹೊತ್ತಿಕೊಂಡು ಮಹಿಳೆಯರು ಪಾದಯಾತ್ರೆ ನಡೆಸಿದರು. ದಾರಿಯುದ್ದಕ್ಕೂ ದೇಶ ಪ್ರೇಮ ಹಾಗೂ ಭಕ್ತಿ ಗೀತೆಗಳು ಮೆರವಣಿಗೆಗೆ ಮೆರುಗು ತಂದವು. ಅಜ್ಜನ ಜಾತ್ರೆಯಲ್ಲಿ ದೇಶದ ತಿರಂಗ ಪ್ರದರ್ಶಿಸುವುದರೊಂದಿಗೆ ಗ್ರಾಮಸ್ಥರು ಸಂಭ್ರಮಿಸಿದ್ರು. ಮುಗಳಖೋಡ ಮಠವು ಭಾವೈಕ್ಯತೆಯ ಸ್ಥಳ. ಮುಗಳಖೋಡ ಮಠವು ಭಾವೈಕ್ಯತೆಯ ಸ್ಥಳವಾಗಿ ಗುರುತಿಸಿಕೊಂಡಿದೆ. ಇಲ್ಲಿ ಯಾವುದೇ ಜಾತಿ ಭೇದ ಪಂಥ ಇಲ್ಲದೆ ಎಲ್ಲಾ ಭಕ್ತರು ಸಮಾನಾಗಿ ದೇವರಿಗೆ ಬರುವುದು ವಿಶೇಷವಾಗಿದೆ. ಪ್ರತಿ ವರ್ಷವೂ ತಮ್ಮಷ್ಟಕ್ಕೆ ತಾವೇ ರೊಟ್ಟಿಯನ್ನ ಅರ್ಪಣೆ ಮಾಡುತ್ತಿದ್ರು. ಆದ್ರೆ ಈ ವರ್ಷ ಮುಗಳಖೋಡ ಜಿಡಗ ಮಠದ ಪೀಠಾಧಿಪತಿ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಅವರು ಅಜ್ಜನ ರೊಟ್ಟಿ ಬುತ್ತಿ ಜಾತ್ರೆ ಎಂಬ ಶೀರ್ಷಿಕೆಯಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ವಿವಿಧ ಗ್ರಾಮದ ಮಹಿಳೆಯರು ಒಟ್ಟಾಗಿ ಮಠಕ್ಕೆ ರೊಟ್ಟಿ ಬುತ್ತಿಯನ್ನ ಅರ್ಪಣೆ ಮಾಡಿದ್ದಾರೆ. ತಿರಂಗ ಧ್ವಜವನ್ನ ಬಿಂಬಿಸುವ ಹಾಗೂ ರಾಷ್ಟ್ರಪ್ರೇಮ ಮೆರೆಯುವ ಅಜ್ಜನ ರೊಟ್ಟಿ ಬುತ್ತಿ ಜಾತ್ರೆ ಕಾರ್ಯಕ್ರಮ ಇಂಡಿಯಾ ಸ್ಟಾರ್ ವರ್ಲ್ಡ್ ಬುಕ್ನಲ್ಲಿ ಸ್ಥಾನಮಾನ ಪಡೆದುಕೊಂಡಿದೆ. ಭಕ್ತರು ತೋರಿದ ಭಕ್ತಿಯಿಂದ ಮುಗಳಖೋಡ ಮಠದ ತೀರ್ಥ ಮತ್ತಷ್ಟು ವಿಸ್ತರಿಸಿದೆ ಎಂದು ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಭಾರತ ಭೂಮಿಯಲ್ಲಿ ಮಠಗಳ ಪಾತ್ರ ಅನನ್ಯ. ಅನ್ನ ದಾಸೋಹ, ಅಕ್ಷರ ದಾಸೋಹ, ದೇಶ ಪ್ರೇಮ ಜಾಗೃತಿ ಮೂಡಿಸುತ್ತಿರುವ ದೇಶದ ವಿವಿಧ ಮಠಗಳಂತೆ ಮುಗಳಖೋಡದ ಅಜ್ಜನ ಮಠದ ಕಾರ್ಯವೈಖರಿಯು ಒಂದು ವಿಶೇಷವಾಗಿದೆ.
ಮಾಡಬೇಕು, ಮೇಲು ಕೀಳು ಅನ್ನುವಂಥ ಭೇದ ಭಾವವನ್ನ ಹೊಡೆದೋಡಿಸಿ ನಾವೆಲ್ಲರೂ ಒಂದೇ, ನಮ್ಮೆಲ್ಲರಿಗೂ ಒಬ್ಬನೇ ತಂದೆ ಅನ್ನುವಂಥ ಸಂದೇಶವನ್ನ ಬಸವಣ್ಣನವರು ಕೊಟ್ಟರು. ಆ ತತ್ವದ ತಳಹದಿಯ ಮೇಲೆ ಇವತ್ತು ಮುಗಳಖೋಡ ಮಹಾಪರಂಪರೆಯನ್ನ ಯಲ್ಲಾಲಿಂಗ ಪ್ರಭುಗಳು ಪ್ರಾರಂಭ ಮಾಡಿ ಜಾತಿ ಭೇದ, ಧರ್ಮ ಭೇದ ಎಲ್ಲವನ್ನೂ ದೂರ ಇಟ್ಟು ಈ ಮಹಾಮಠಕ್ಕೆ ಅಪ್ಪ ಅಂತ ಬಂದಂತ ಭಕ್ತರಿಗೆ ಅಪ್ಪಿಕೊಳ್ಳುವಂತ ಏಕೈಕ ಮಠ ಅದು ಮುಗಳಖೋಡದ ಗುರುಮಠ. ಹೀಗಾಗಿ ಇಲ್ಲಿ ಸೇರಿರುವಂತ ಎಲ್ಲಾ ಭಕ್ತರು ಒಂದೇ ಧರ್ಮದವರಿಲ್ಲ, ಒಂದೇ ಜಾತಿಯವರಿಲ್ಲ, ಒಂದೇ ಕುಲಕ್ಕೆ ಸೀಮಿತ ಆದಂತವರಿಲ್ಲ. ಇವತ್ತು ಬಂಜಾರ ಸಮಾಜದ ಜನ ಇದ್ದಾರೆ, ಇವತ್ತು ದಲಿತ ಸಮಾಜದ ಜನರು ಕೂಡ ಇವತ್ತು ಈ ಸಂದರ್ಭದಲ್ಲಿ ರೊಟ್ಟಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಮನುಷ್ಯನಿಗೆ ಜಾತಿ ಇರ್ಬೋದು, ಆದ್ರೆ ಭಕ್ತಿಗೆ ಯಾವತ್ತೂ ಕೂಡ ಜಾತಿ ಇಲ್ಲ ಅನ್ನುವಂತ ವಿಚಾರವನ್ನ ಈ ರೊಟ್ಟಿ ಬುತ್ತಿ ಜಾತ್ರೆ ಇವತ್ತು ಸಾಬೀತು ಮಾಡಿರುವಂತದ್ದು. ಹೀಗಾಗಿ ಈ ಮುಗಳಖೋಡ ಪಟ್ಟಣದ ಎಲ್ಲಾ ಸಮಾಜದವರು, ಎಲ್ಲಾ ಧರ್ಮದವರು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಈ ರೊಟ್ಟಿಯನ್ನ ಗುರುಗಳಿಗೆ, ದೇಶಕ್ಕೆ ಸಮರ್ಪಣೆ ಮಾಡ್ಲಿಕ್ಕೆ ನೀವೇನು ಅತ್ಯಂತ ಭಕ್ತಿಯಿಂದ ಬಂದಿದ್ದೀರಿ. ನಿನ್ನೆ ನಾನು ಆಶೀರ್ವಚನದಲ್ಲಿ ಒಂದು ಮಾತನ್ನ ಹೇಳಿದೆ, ರೊಟ್ಟಿ ಬುತ್ತಿಯನ್ನ ತಂದಂತ ಭಕ್ತರು ಗಂಟು ಕಟ್ಟಿಕೊಂಡು ಬುಟ್ಟಿಯಲ್ಲಿ ರೊಟ್ಟಿಯನ್ನು ಇಟ್ಟುಕೊಂಡು ಗುರುಗಳಿಗೆ, ದೇಶಕ್ಕೆ ಸಮರ್ಪಣೆ ಮಾಡುವಂತ ಭಕ್ತರು ನೀವು ತಂದು ಮಹಾಮಠಕ್ಕೆ ಆ ಬುಟ್ಟಿ ಒಳಗಿರುವಂತ ರೊಟ್ಟಿಯನ್ನ ಗುರುಪಾದಕ್ಕೆ ಸಮರ್ಪಣೆ ಮಾಡಬೇಕು. ಯಲ್ಲಾಲಿಂಗ ಪ್ರಭುಗಳ ಹತ್ರ ಇರುವಂತ ಪುಣ್ಯದ ಗಂಟನ್ನ ಬುತ್ತಿ ಕಟ್ಕೊಂಡು ಮನೆಗೆ ಹೋಗ್ಬೇಕು ಅನ್ನುವಂತ ಮಾತನ್ನ ನೀವೆಲ್ಲರೂ ಇವತ್ತು ಪುಣ್ಯದ ಗಂಟನ್ನ ಹೊತ್ಕೊಂಡು ಮನೆಗೆ ಹೋಗ್ತಕ್ಕಂತ ಒಂದು ಆ ಸುವರ್ಣ ಅವಕಾಶ ಶ್ರೀಮಠದ ಭಕ್ತರಿಗೆ ಸೇರಿರುವಂತದ್ದು. ಇದು ದೇಶದ ಒಂದು ಧ್ವಜ ಇವತ್ತು ನಮ್ಮ ರೊಟ್ಟಿಯ ಮಹಾಪ್ರಸಾದದಲ್ಲಿ ಬಿಂಬಿಸುವಂತ ಶ್ರೇಷ್ಠವಾದಂತ ಕಾರ್ಯ ಇದೆ. ಹೀಗಾಗಿ ಇಲ್ಲಿ ಸೇರಿರುವಂತ ಎಲ್ಲ ಆ ಶ್ರೀಮಠದ ಎಲ್ಲ ಹೆಣ್ಮಕ್ಳಿಗೆ ಮತ್ತು ಶರಣರಿಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ಬಹಳ ಅಚ್ಚುಕಟ್ಟಾದಂತ ವ್ಯವಸ್ಥೆಯಲ್ಲಿ ಶ್ರೀಮಠಕ್ಕೆ ಇದು ತಲುಪಬೇಕು. ಒಂದು ಬಣ್ಣದಲ್ಲಿ ಇನ್ನೊಂದು ಬಣ್ಣ ಸೇರುವಂತದ್ದು ಅದು ಬಹಳ ದೇಶಕ್ಕೆ ನಾವು ಅದೇನು ಒಂದು ದೇಶದ ರಾಷ್ಟ್ರ ಧ್ವಜಕ್ಕೆ ಎಷ್ಟು ಗೌರವವನ್ನ ಕೊಡಬೇಕು ಅಷ್ಟೇ ಗೌರವವನ್ನ ನಾವು ಕೊಡ್ಬೇಕಾಗ್ತದೆ. ಹೀಗಾಗಿ ಯಾರು ಕೂಡ ಒತ್ತಡವನ್ನ ಮಾಡ್ತಕ್ಕಂಥದ್ದು, ಒಬ್ರಿಗೊಬ್ರು ಒತ್ತುವಂಥದ್ದು, ಈ ಹೋಗುವಂತ ಜನರಿಗೆ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಯಾರು ಕೂಡ ಮಾಡಬಾರ್ದು.
ಶ್ರೀಮಠದ ಭಕ್ತನಾಗಿ ಬೆಳೆದು ಬಂದಿದ್ದೀನಿ. ಬಹಳ ಜನ ರಾಜಕಾರಣಿಗಳು ಇವತ್ತು ದಿವಸ ನಾವು ನೆನೆಸ್ಕೊಳ್ಬಹುದು. ಇವತ್ತು ಧರ್ಮ್ ಸಿಂಗ್ ಅವರು ಇರ್ಬೋದು, ಖರ್ಗೆ ಇರ್ಬೋದು, ಅನೇಕ ಜನರು ಇವತ್ತು ಅನೇಕ ಜನ ಇವತ್ತು ದಿವಸ ಶ್ರೀಮಠದ ಭಕ್ತರಾಗಿ ಇವತ್ತು ಉನ್ನತ ಉನ್ನತ ಸ್ಥಾನಗಳನ್ನ ಅಲಂಕರಿಸುವ ಮುಖಾಂತರ ಶ್ರೀಮಠದ ಸೇವೆ ಜೊತೆಗೆ ಇಡೀ ಸಂಪೂರ್ಣ ಜನಕಲ್ಯಾಣವನ್ನು ಮಾಡುವಂತ ಕೆಲಸ ಕಾರ್ಯವನ್ನು ಶ್ರೀಗಳ ಆಶೀರ್ವಾದದಿಂದ, ಮುತ್ಯಾನ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಶ್ರೀಗಳು ನನಗೆ ಹೇಳಿದ್ರು, ಎಂಟನೇ ತಾರೀಕು ನೀ ಬರ್ಬೇಕಪ್ಪ, ಎಂಟನೇ ತಾರೀಕು ಬಾ, ಮತ್ತೆ ಆ ದಿವಸ ಹೂವಿನ ಕಾ ಹೂವು ಹಾಕುವ ಕಾರ್ಯಕ್ರಮ ಐತಿ ಬಾ ಅನ್ನುವಂತ ಆದೇಶ ಮಾಡಿದ ತಕ್ಷಣ ಎಂಟು ತಾರೀಕು ಹಾಕೊಂಡಿದ್ದೆ. ಮತ್ತು ನನಗೆ ಮೆಸೇಜ್ ಗೊತ್ತು, ರೊಟ್ಟಿ ಬುಟ್ಟಿ ಜಾತ್ರೆ ಬಹಳ ಜೋರು ಮಾಡ್ತಾ ಇದ್ದೀವಿ, ಅದನ್ನು ವಿಶೇಷವಾಗಿ ನೀನಿರುವುದು ಅವಶ್ಯ, ಆ ನಿಟ್ಟಿನಲ್ಲಿ ನೀ ಬಾ ಅನ್ನುವಂತ ಮಾತನ್ನು ಅವ್ರು ಹೇಳಿದಾಗ ಇವತ್ತು ಬಹಳ ಸಂತೋಷ ಆಯ್ತು. ಅದು ವಿಶೇಷವಾಗಿ ಇಷ್ಟೆಲ್ಲ ತಾಯಂದ್ರು ನಾವು ಬರುವಾಗ ಟ್ರ್ಯಾಕ್ಟರ್ ಮುಖಾಂತರ ಚಕ್ರಿ ಬಂಡಿಗಳನ್ನು ಹೊಡ್ಕೊಂಡು ಅದರಲ್ಲಿ ರೊಟ್ಟಿಯನ್ನು ತರ್ತಾ ಇದ್ದು ನೋಡ್ರೆ ಬಹಳ ಮನಸ್ಸಿಗೆ ಆನಂದ ಆಯ್ತು. ಇದರೊಳಗೆ ಒಂದು ಸಿದ್ಧಾಂತವನ್ನು, ಒಂದು ದೃಷ್ಟಾಂತವನ್ನು ಹೇಳಿಕೊಸ್ತಾ ಇದ್ದೀನಿ. ಮನುಷ್ಯನಿಗೆ ಒಬ್ಬ ದೊಡ್ಡ ವ್ಯಾಪಾರಸ್ಥ ಮಂದಿಗೆ ಪಲ್ಯ ರೊಟ್ಟಿ ಪಲ್ಯ ರೊಟ್ಟಿ ಕೊಡವ, ಅವ್ ಪಲ್ಯ ರೊಟ್ಟಿ ಕೊಡವ ಇದ್ರು ಸಹಿತ ಭಯಂಕರ ರಶ, ಬಹಳ ರುಚಿ ಇರ್ತದೆ ಅಂದ್ಕೊಳ್ಳಿ ಪಲ್ಯ ರೊಟ್ಟಿ. ಈಗ ನೀವು ಮಾಡಿದಂತ ಪಲ್ಯ ರೊಟ್ಟಿ ಅಷ್ಟು ರುಚಿ ಇರ್ತದೆ, ಅದಕ್ಕಿಂತಲೂ ನಿಮ್ಗಿಂತಲೂ ಇವತ್ತು ದಿವಸ ನಿಮ್ಮಷ್ಟೇ ರುಚಿಕರವಾಗಿರ್ತಕ್ಕಂಥ ಊಟ ಕೊಡ್ತಾ ಇದ್ದ. ಬಹಳ ಜನ ಕೊಡ್ತಿದ್ರು. ದಿವಸ ಒಬ್ಬ ಬರ್ತಿದ್ದ, ತುರುಳಿ ಒಳಗೆ ಬಂದ ರೊಟ್ಟಿ ಪಲ್ಯ ತಿಂದು ಹೋಗಿಬಿಡ್ತಿದ್ದ, ರೊಕ್ಕ ಕೊಡ್ತಿರ್ಕಿಲ್ಲ. ಅದು ಒಬ್ಬ ನಮ್ಮಂತ ನಿಮ್ಮಂತ ನೋಡಕತ್ತಿದ್ದ, ಅವನು ಲಕ್ಷ ಕೊಟ್ಟು ನೋಡಕತ್ತಿದ್ದ. ಇವ್ ದಿನ ಬರ್ತಾನ, ರೊಟ್ಟಿ ಪಲ್ಯ ತಿಂತಾನೆ, ಮತ್ತೆ ಪೊಗಟ್ ಹಂಗ ರೊಕ್ಕ ಕೊಡದು ಹೋಗಿ ಬಿಡ್ತಾನ ಅಂತ ಹೇಳಿ ನೋಡ್ಕೊಂಡ್ ನೋಡ್ಕೊಂಡ ಮಾಲಕಿಗೆ ಹೋಗಿ ಹೇಳ್ದ, ಇಲ್ಲ ಇಲ್ಲಿ ಬರ್ತಾನ ದಿನ, ರೊಟ್ಟಿ ತಿಂತಾನ ಪಲ್ಯನು ತಿಂತಾನ, ನೀ ರೊಕ್ಕ ಕೊಡದ ಅವ ಹೋಗಿ ಬಿಡ್ತಾನ, ನನಗೆ ಬಹಳ ದಿವಸದಿಂದ ಗೊತ್ತೈತಿಲ್ಲ ಅಂತ ಹೇಳ್ದ. ನಾ ಎಂದಿಂದ ಇಲ್ಲಿ ಮಾಡಾಕ ಕೆಲಸ ಮಾಡಕತ್ರ ಅಂದಿಂದ ನನಗೆ ಗೊತ್ತೈತಿ ವಿಷಯ. ಮತ್ತ ಅವ ಪುಕಟ್ ತಿಂದು ಹೋದ್ರು ನೀ ಕೇಳುವಲ್ಲ. ಅವ ಪುಕಟ್ ತಗೊಂಡು ಹೋದವ ಅಲ್ಲಿ ಹೊರಗೆ ದೂರ ನಿಂತ ಧ್ಯಾನ ಮಾಡ್ತಿರ್ತಾನ. ಇವನ ಮನಿ ಇವನ ಅಂಗಡಿಗೆ ಸಾವಿರಾರು ಜನ ಬರ್ಲಿ, ಆ ಸಾವಿರಾರು ಜನ ಬಂದಾಗ ನಾವು ಒಂದ ರೊಟ್ಟಿ ಪಲ್ಯ ತುಡುಗು ಮಾಡಿ ನಾವು ರೊಕ್ಕಿಲ್ಲ, ನಾವು ರೊಟ್ಟಿ ಪಲ್ಯ ತುಡುಗು ಮಾಡಿ ತಿಂದು ಹೋಗ್ಲಿ ಅನ್ನೋ ಸಲುವಾಗಿ ದೇವ್ರ ಕಡೆ ಅವ್ನು ಬೇಡ್ಕೊಳ್ತಿರ್ತಾರ, ಇವನ ಅಂಗಡಿಗೆ ಸಾವಿರಾರು ಜನ ಬರ್ಲಿ ಅನ್ನುವಂತ ಮಾತನ್ನ. ಇದೊಂದು ದೃಷ್ಟಾಂತ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ಪರಮ ಪೂಜ್ಯರು ಇವತ್ತು ದಿವಸ ಶ್ರೀಮಠದ ಪ್ರಸಾದ ರೂಪವಾಗಿ ಕೇಸರಿ ಬಿಳಿ ಹಸಿರನ್ನು ಹೊಂದಿರತಕ್ಕಂತ ರಾಷ್ಟ್ರದ ಸ್ವರೂಪವಾಗಿರ್ತಕ್ಕಂಥ ದೇಶ ಪ್ರೇಮವನ್ನ ಧಾರ್ಮಿಕವಾಗಿ ಬಳಸುವುದರ ಮುಖಾಂತರ ಧರ್ಮ ದೇಶಕ್ಕಾಗಿ ಉಳಿಬೇಕು, ಬೆಳಿಬೇಕು, ದೇಶದ ಜೊತೆಗೆ ಧರ್ಮನೂ ತನ್ನ ಕಾರ್ಯವನ್ನು ಮಾಡಬೇಕು ಅನ್ನುವಂತ ಒಂದು ಸಕಾರಾತ್ಮಕ ವಿಚಾರವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ದೂರದೃಷ್ಟಿ, ಅವರ ಆಚಾರ ವಿಚಾರ ಮುಂದಿನ ಒಂದು ಪೀಳಿಗೆ ನಾನು ದೇಶವನ್ನ ತಂದೆ ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡ್ಬೇಕು ಅನ್ನುವಂಥ ದೂರದೃಷ್ಟಿ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆತ ಪರಮ ಪೂಜ್ಯರ ದರ್ಶನ ಭಾಗ್ಯವನ್ನು ಕಲ್ಪಿಸಿಕೊಟ್ಟು, ತಮ್ಮೆಲ್ಲರೂ ಕಲ್ಪಿಸಿಕೊಟ್ಟು ನಾಲ್ಕಾರು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ಅನೇಕ ವಂದನೆಗಳನ್ನು ಸಲ್ಲಿಸಿ ಶ್ರೀಗಳ ಪಾದಕ್ಕೆ ನಾಲ್ಕು ಮಾತುಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಈ ವರ್ಷದ ರೊಟ್ಟಿ ಬುತ್ತಿಯನ್ನ ನಾವು ತಿರಂಗದ ಮುಖಾಂತರ, ದೇಶದ ಧ್ವಜದ ಮುಖಾಂತರ ಇಡೀ ಭಾರತ ದೇಶಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಸಂಕಲ್ಪವನ್ನ ಮಾಡಿ ಎಲ್ಲ ತಾಯಂದಿರು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಇವತ್ತು ಮಹಾಮಠಕ್ಕೆ ರೊಟ್ಟಿಯನ್ನ ಮಾಡಿಕೊಂಡು ಮೂರು ಬಣ್ಣದಲ್ಲಿ ದೇಶದ ಧ್ವಜವನ್ನ ಹೊತ್ಕೊಂಡು ಆ ಶ್ರೀಮಠಕ್ಕೆ ಬಂದು ಇವತ್ತು ರಾಷ್ಟ್ರಗೀತೆ ಹಾಡೋದ್ರ ಮುಖಾಂತರ ಈ ದೇಶಕ್ಕೆ ಆ ಒಂದು ಗೌರವವನ್ನ ಮತ್ತು ರೊಟ್ಟಿ ಬುತ್ತಿಯನ್ನ ಸಮರ್ಪಣೆ ಮಾಡಿದ್ದೇವೆ. ಕಾರಣ, ದೇಶಕ್ಕೆ ಸಮರ್ಪಣೆ ಮಾಡುವಂತ ಉದ್ದೇಶ ಏನು ಅಂದ್ರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಅನೇಕ ಕೂಲಿ ಕಾರ್ಮಿಕರು, ಕಷ್ಟದಲ್ಲಿರ್ತಕ್ಕಂಥವ್ರು, ದುಡಿಮೆ ಇರ್ತಕ್ಕಂಥವ್ರು, ಒಂದೊಂದು ಹೊತ್ತಿನ ಊಟಕ್ಕೆ ಬಹಳಷ್ಟು ಕಷ್ಟದಲ್ಲಿದ್ದಂಥ ಆ ಜನರಿಗೆ ಗುರುಗಳ ಆಶೀರ್ವಾದದ ಮುಖಾಂತರ ಸಮೃದ್ಧಿಯಾಗಿದಂತ ಅವರ ಹೊಟ್ಟೆಗೆ ಅನ್ನ ಸಿಗ್ಬೇಕು, ಅವರಿಗೆ ಒಳ್ಳೆ ಬದುಕು ಸಿಗ್ಬೇಕು ಅನ್ನುವಂತ ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ದೇಶದ ಧ್ವಜದ ಮುಖಾಂತರ ಅವರಿಗೆ ಒಂದು ಗೌರವವನ್ನ ಸಮರ್ಪಣೆ ಮಾಡಿದ್ದೇವೆ. ಹೀಗಾಗಿ ಇವತ್ತು ನಮ್ಮ ಮುಗಳಖೋಡ ಮಠ ಇದೊಂದು ಭಾವೈಕ್ಯತೆ ಮಠ. ಇಲ್ಲಿ ಯಾವುದು ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಎಲ್ಲರೂ ಒಂದೇ ಅನ್ನುವಂತ ಸಮಾನತೆಯ ಬಸವಣ್ಣನವರ ತತ್ವದ ತಳಹದಿಯ ಮೇಲೆ ನಮ್ಮ ಮಠದ ಪರಂಪರೆಯನ್ನ ನಡೆದುಕೊಂಡು ಬಂದಿದೆ. ಆ ಪ್ರತಿದಿನನೂ ದಿನದ ಇಪ್ಪತ್ನಾಲ್ಕು ತಾಸು ಮಠದಲ್ಲಿ ಅನ್ನ ದಾಸೋಹನ ಮಾಡ್ತಕ್ಕಂಥದ್ದು. ಐದಾರು ರಾಜ್ಯಗಳಲ್ಲಿ ಮುನ್ನೂರ ಅರವತ್ತಕ್ಕೂ ಹೆಚ್ಚಿನ ಶಾಖಾ ಮಠದಲ್ಲಿ ಒಂದು ದಾಸೋಹ ಪರಂಪರೆಯನ್ನ ನಮ್ಮ ಗುರುಗಳು ವಿಶೇಷವಾದಂತ ಈ ಕಾರ್ಯಕ್ರಮವನ್ನ ಆ ನಡೆಸ್ಕೊಂಡು ಬಂದಿರುವಂತದ್ದು. ಹಾಗಾಗಿ ಇವತ್ತು ಮುಗಳಖೋಡದಲ್ಲಿ ಪ್ರತಿ ವರ್ಷವೂ ಕೂಡ ಏನು ನಮ್ಮ ಮಠದ ಭಕ್ತರು ಆ ಅವರವರ ಅನುಕೂಲದ ಪ್ರಕಾರ ತಂದು ಮಠಕ್ಕೆ ರೊಟ್ಟಿಯನ್ನ ಸಮರ್ಪಣೆ ಮಾಡ್ತಿದ್ರು. ಆದ್ರೆ ಈ ಸಲ ನಾವೆಲ್ಲರೂ ಒಟ್ಟಿಗೆ ಬರಬೇಕು, ಒಟ್ಟಿಗೆ ಈ ಕಾರ್ಯಕ್ರಮ ಮಾಡ್ಬೇಕು ಅಂತ ಅವರಿಗೆಲ್ಲ ತಿಳಿಸಿದಾಗ ಎಲ್ಲರೂ ಒಟ್ಟಿಗೆ ಬಂದು ಇವತ್ತು ಈ
ನಿಂಗೆ ವಿಡಿಯೋ ಬೇಕಿಲ್ಲ ಅಣ್ಣ, ಕೊಡ್ತಾನೆ. ಒಟ್ಟ ಟೆನ್ಷನ್ ತಗೋ. ಎಷ್ಟು ಜನ
ನಾವು ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಜನರನ್ನ ಆ ಏನು ಬಟ್ಟೆಯನ್ನ ವಿತರಣೆ ಮಾಡ್ತಕ್ಕಂತ ಒಂದು ಕಾರ್ಯವನ್ನ ಮಾಡಿದ್ದೇವೆ.
ಜನ ಸರಿ, ನಾವು ಸ್ವಲ್ಪ ಡೌನ್ ಮಾಡ್ಲತ್ತಾಳ. ಹಾ. ಅಲ್ಲಿ ಕ್ಯಾಮ್ರಾ ಕದ ಬಂದ್ಬಿಡ್ತೈತಿ.
ಸ್ವಯಂ ಪ್ರೇರಣೆಯಿಂದ ಅನೇಕ ಜನ ತಮ್ಮದೇ ಆಗಿರುವಂತ ಮನೆಯಿಂದ
ಪ್ರೇಮ ಅದನ್ನ ಲೋಗೋನ ದೊಡ್ಡ ಕಾಣೈತಿ. ಮೂಲೆ.
ಇದು ಇಲ್ಲಿವರೆಗೆ ಅಂದ್ರೆ ಈ ದೇಶದ ಒಂದು ಏನು ಧ್ವಜದ ಆಕಾರದಲ್ಲಿ ಇಲ್ಲಿವರೆಗೆ ಇಂಥ ಒಂದು ಶ್ರೇಷ್ಠ ಒಂದು ಕಾರ್ಯ ಯಾರು ಮಾಡಿರ್ಲಿಲ್ಲ ಅನ್ನುವಂತ ವಿಚಾರದಿಂದ ಅದು ಈಗಾಗಲೇ ಅದು ವರ್ಲ್ಡ್ ರೆಕಾರ್ಡ್ ನಲ್ಲಿ ಅದು ನಾವು ಸೇರಿಸ್ತೇವೆ ಅನ್ನುವಂಥ ವಿಚಾರ ಕೂಡ ಹೇಳಿದ್ದಾರೆ.
ವಿಸ್ತಾರ ಅಲ್ಲಿ ಹೋಗೈತಿ. ಲೋಗೋ ವಿಸ್ತಾರ ಆ ಕಡೆ ಹೋತು.
ನಾಡ್ದು ಬಂದು ಅದು ಸರ್ಟಿಫಿಕೇಟ್ ಕೂಡ ಅಧಿಕೃತವಾಗಿ ಕೊಡ್ತಾರೆ.
ಇಸ್ಕೊಲೇನು?
ಇಂಥ ಒಂದು ಶ್ರೇಷ್ಠವಾದಂಥ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವಂತಹ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಈ ವಾಹಿನಿ ಮುಖಾಂತರ,
ಬಂತಿದ್ರು ಎಲ್ಲ ಇಲ್ಲ.
ಏಯ್, ಹೆಸರು ಕೇಳಂಗಿಲ್ಲ.
ಜೊತೆಗೆ ದೇಶದ ರೈತರು ಏನಿದ್ದಾರೆ ಈ ವರ್ಷ ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ.
ಬೇಡಪ್ಪ.
ಕಾಲ ಕಾಲಕ್ಕೆ ಮಳೆ ಆಗ್ಲಿಲ್ಲ, ಮಳೆಗೆ ತಕ್ಕ ಬೆಳೆ ಆಗ್ಲಿಲ್ಲ, ಬೆಳೆಗೆ ತಕ್ಕ ಅವರಿಗೆ ಬೆಲೆ ಸಿಗ್ಲಿಲ್ಲ. ಹೀಗಾಗಿ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಈ ಪುಣ್ಯ ಸ್ಮರಣೋತ್ಸವದ ಮುಖಾಂತರ ನಾನು ಶ್ರೀಮಠದ ಎಲ್ಲಾ ಲಿಂಗ ಪ್ರಭುಗಳ ಹತ್ರ ಪ್ರಾರ್ಥನೆಯನ್ನ ಮಾಡ್ತೇನೆ. ಬರುವಂತ ದಿನದಲ್ಲಿ ಎಲ್ಲ ರೈತರಿಗೆ ಒಳ್ಳೆ ಮಳೆ, ಬೆಳೆ, ಸಮೃದ್ಧಿ ಆಗ್ಲಿ ಅನ್ನುವಂತ ಆ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರ್ತೇನೆ. ಇವತ್ತು ಎಲ್ಲ ವಾಹಿನಿಯವರು ಬಂದು ಇಂಥ ವಿಶೇಷವಾದಂತ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾದಂತ ಒಂದು ಪ್ರಚಾರವನ್ನ ಕೊಡ್ತಕ್ಕಂಥದ್ದು, ಬರ್ಲಾರ್ದಂತ ಜನರಿಗೆ ಅಲ್ಲಿ ಕುಂತು ನೋಡುವಂತ ಒಂದು ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ವಾಹಿನಿಯ ಆ, ಒಂದು ಸದಸ್ಯರಿಗೆ ಆ ಶ್ರೀಮಠದ ವತಿಯಿಂದ, ಶ್ರೀಮಠದ ಭಕ್ತರ ವತಿಯಿಂದ ಮತ್ತೊಂದು ಸಲ ಅಭಿನಂದನೆಗಳನ್ನ ತಿಳಿಸ್ತೇನೆ.
ಹ್ಮ್.
ನಿಮ್ಮ ವಾಹಿನಿ ಮುಖಾಂತರ ಆ ದೇಶದ ಎಲ್ಲ ಜನರಿಗೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸಿ ಸರ್ವೇ ಜನ ಸುಖಿನೋ.
ನೋಡ್ರಲ್ಲ ಇಲ್ಲಿ ನೋಡ್ರಿ.